ಕಂಡು ಸಂತಾಪದಿ ಸಂತಾಪದಿ ಕುರುರಾಯ ಅದನ್ನೆಲ್ಲ ಕಂಡು ಅದನ್ನೆಲ್ಲ ಕಂಡು ಸಂತಾಪದಿ ಸಂತಾಪದಿ ಮರುಗಿ ತನ್ನಯ ಭಾಗ್ಯವೆನುತ
ಏನು ಮಾಡ್ತಾರೆ?
ಸಂತಾಪದಿ ಮರುಗಿ ತನ್ನಯ ಭಾಗ್ಯವೆನುತ. ಆ
ವರ್ತಮಾನ ಎಲ್ಲವನ್ನ ಕಿವಿಯಾರೆ ಕೇಳಿದ್ದು ಮಾತ್ರ ಅಲ್ಲ, ಕಣ್ಣಾರ ಕಂಡ ದೃಶ್ಯ.
ಹಾ ಹಾ
ಇವತ್ತಿನ ದೃಶ್ಯವನ್ನ ಕಂಡ ಮೇಲೆ ಸುಯೋಧನನ ಬದುಕು ಸುಯೋಧನ ಅಂದುಕೊಂಡ ಹಾಗೆ ಆಗುತ್ತಿಲ್ಲ ಎನ್ನುವುದು ಅರ್ಥ ಆಯಿತು.
ಹ್ಮ್
ಇಲ್ಲಿಯವರೆಗೆ ಒಬ್ಬೊಬ್ಬರನ್ನು ಕಳೆದುಕೊಂಡಾಗ ದುಃಖಿಸಿದವನು ನಾನಲ್ಲ.
ಹಾ
ಯಾಕೆ ಕೇಳಿದರೆ ಒಬ್ಬರಿಗಿಂತ ಒಬ್ಬರು ಭಿನ್ನವಾಗಿ ಬಲಾಢ್ಯರಿದ್ದದ್ದರಿಂದ ಜಯವನ್ನ ಪಡಿತೇನೆ ಎನ್ನುವಂತ ಆತ್ಮವಿಶ್ವಾಸ ನನ್ನ ಪಾಲಿಗಿದ್ದದ್ದು.
ಹಾ ಹಾ
ಕುರುಕ್ಷೇತ್ರದಲ್ಲಿ ಯಾರನ್ನ ಯಾರು ಬೇಕಾದರೂ ಕೊಲ್ಲಬಹುದು.
ಹಾ ಹಾ
ನಾನು ನಂಬಿದ ನವಕೋಟಿ ದೈತ್ಯರು, ಒಂಬತ್ತು ಕೋಟಿ ದೈತ್ಯರನ್ನ ಸಂಹರಿಸುವುದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ ಎನ್ನುವ ಹಾಗೆ ವಿಶ್ವಾಸ ಇಟ್ಟವನು.
ಹಾ ಹಾ ಹ್ಮ್ ಹ್ಮ್
ಯಾಕೆ ಕೇಳಿದ್ರೆ ಆ ದೈತ್ಯರಿಗೆ ಮಂಗನಿಂದ ಸಾವು ಎನ್ನುವಂತ ವರ ಇದ್ದದ್ದು. ಕುರುಕ್ಷೇತ್ರಕ್ಕೆ ಎಲ್ಲಿಯ ವಾನರನ ಆಗಮನ, ಎಲ್ಲಿ ಸಾಯುತ್ತಾರೆ ಅವರು?
ಹಾ
ಸಾಯುವುದಿದ್ದರು ಪಾಂಡವರು ಗೆಲುವು ಸುಯೋಧನಿಗೆ ಎನ್ನುವಂತ ಆತ್ಮವಿಶ್ವಾಸ.
ಹಾ ಹಾ
ಕಣ್ಣಾರೆ ಕಂಡೆನಲ್ಲ, ನವಕೋಟಿ ದೈತ್ಯರು ಭವರಕ್ಕೆ ನಿಂತ ಕಾಲಕ್ಕೆ ಅರ್ಜುನನ ರಥದಲ್ಲಿ ಕೇತನವಾಗಿದ್ದಂತ ಆಂಜನೇಯ ಕೆಳಗಿಳಿದು ಬಂದು ನವಕೋಟಿ ದೈತ್ಯರನ್ನ ಸಂಹರಿಸಿ ಕೃಷ್ಣನಿಗೆ ನಮಸ್ಕಾರ ಮಾಡಿ ಮತ್ತೆ ಅರ್ಜುನನ ರಥ ಏರಿ ಕುಳಿತ ದೃಶ್ಯವನ್ನ ಕಂಡೆ.
ಹಾ ಹಾ ಹ್ಮ್ ಹ್ಮ್ ಹಾ ಹಾ
ಇದನ್ನ ಕಂಡ ಮೇಲೆ
ಹ್ಮ್ ಹ್ಮ್
ಎಲ್ಲಿಯ ಗೆಲುವು, ಹೇಗೆ ವಿಜಯೋತ್ಸವವನ್ನು ಆಚರಿಸುವುದಕ್ಕೆ ಸಾಧ್ಯವಾದೀತು?
ಹ್ಮ್ ಹ್ಮ್
ಅಖಂಡಾರ್ಯಾವರ್ತವೇ ಅನಭಿಷಕ್ತ ದೊರೆಯಾದಂತಹ ಸುಯೋಧನನ್ನ ಒಪ್ಪಿ ಅರಸು ಮಕ್ಕಳೆಲ್ಲರೂ ಕಪ್ಪವನ್ನು ತಂದು ಸುರಿಸುತ್ತಾ ಇದ್ದಿದ್ರು. ಹಾಗಾಗಿ ತನ್ನ ಛಲವೇ ಎನ್ನುವುದು ದೃಢವಾದ ಸಂಕಲ್ಪ ಎನ್ನುವ ನಿರ್ಧಾರದಿಂದಲೇ ಸಂಧಾನಕ್ಕೆ ಬಂದಂತ ಕೃಷ್ಣನಿಗೆ ಕುರುಕ್ಷೇತ್ರ ಭವರ ಎನ್ನುವ ಹಾಗೆ ದುರವೀಳ್ಯವನ್ನು ಕೊಟ್ಟೆ.
ಹಾ ಹಾ ಹ್ಮ್ ಹಾ ಹಾ
ನಡೆದ ಅಷ್ಟೂ ದಿವಸದ ಯುದ್ಧದಲ್ಲಿ ನಾನು ಸೇನೆಯನ್ನ ಕಳೆದುಕೊಂಡೆ.
ಹ್ಮ್
ಪಾಂಡವರು ಜಯವನ್ನ ಪ್ರತಿಷ್ಠಾಪನೆ ಮಾಡಿದರು.
ಹ್ಮ್
ಈ ಎಲ್ಲಾ ವಿದ್ಯಮಾನವನ್ನು ಅರ್ಥ ಮಾಡಿಕೊಂಡ ಮೇಲೆ ಮುಂದಿನ ನಿರ್ಧಾರ ಹೀಗೆ ಆಗಬೇಕಲ್ವೇ?
ಹ್ಮ್ ಪರಿದಿಲ್ಲಿ ವರುಣೋನ ಕಾದಲಾಗರುದ ಪರಿದೆಲ್ಲಿ ವರುಳುನ ಪರಿದೆಲ್ಲಿ ವರುಳುನ ಕಾದಲೆ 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 ಕೆನುತ ಒಳ ಸರಿದ ಒಳ ಸರಿದ ಒಳ ಸರಿದನು ಮನದಿ ಚಿಂತಿಸುತ್ತ. ಕಾದಲೆ ಕೆನುತ ಒಳ ಸರಿದ ಒಳ ಸರಿದ ಒಳ ಸರಿದನು ಮನದಿ ಚಿಂತಿಸುತ್ತ ಮನದಿ ಚಿಂತಿಸುತ್ತ.
ಹೇಗ
ಒಳ ಸರಿದನ ಮನದಿ ಚಿಂತಿಸುತ್ತ. ಆ
ಇಲ್ಲಿಯವರೆಗಿನ ಯುದ್ಧದ ಫಲಿತಾಂಶ ಎನ್ನುವುದು ಸುಯೋಧನನಿಗೆ ಸೋಲು ಅಂತಾದ ಮೇಲೆ ಯಾಕೆ ಮತ್ತೆ ಕಾದಾಟ ಮಾಡಬೇಕು? ಪರಿದಿನ್ನಿವರಳು ನಾ ಕಾದಾಟ ಮಾಡಿದರೆ ಅದು ವ್ಯರ್ಥವೇ ಆದೀತು.
ಹಾ
ಪಾಂಡವರನ್ನ ವನವಾಸ ಅಜ್ಞಾತವಾಸಕ್ಕೆ ಅಟ್ಟಿದ ನಾನು ನಿಷ್ಪಾಂಡವ ಪೃಥ್ವಿಯನ್ನೇ ಮಾಡಬೇಕೆನ್ನುವ ಹಾಗೆ ಸಂಕಲ್ಪ ಮಾಡಿ ರಣವೀಳ್ಯವನ್ನು ಕೊಟ್ಟದ್ದು. ಆದರೆ ಸಂಕಲ್ಪವೇ ಅದಲು ಬದಲಾಯಿತು. ಕೌರವರೇ ಪೃಥ್ವಿಯಲ್ಲಿ ಇಲ್ಲದೆ ಇದ್ದ ಹಾಗೆ ಮಾಡುವುದಕ್ಕೆ ಹೊರಟರಲ್ಲ ಪಾಂಡವರು.
ಹ್ಮ್
ಎಲ್ಲರನ್ನ ಕಳೆದುಕೊಂಡ ಮೇಲೆ ಇನ್ನೆಲ್ಲಿಯ ಕಾದಾಟ? ಹೇಗೆ ಕಾದಾಟವನ್ನು ಮಾಡಿ ಜಯವನ್ನ ಪಡೆಯುವುದಕ್ಕಾಗ್ತದೆ?
ಹಾ
ಕಾದಾಟ ಮಾಡೋಣ ಎನ್ನುವ ಹಾಗೆ ನನ್ನ ದೇಹದಲ್ಲಿ ಕಸು ಇದ್ದರೂ ಮನಸ್ಸು ಒಪ್ಪುತ್ತಾ ಇಲ್ಲ. ಬೇಡ ಸುಯೋಧನ ಬೇಡ ಎನ್ನುವ ಹಾಗೆ ಮನಸ್ಸು ನನ್ನನ್ನು ಎಚ್ಚರಿಸುತ್ತಾ ಇದೆ.
ಹಾ
ಅಂತಾದ ಮೇಲೆ ಏನ ಮಾಡಲಿ? ಈ ಕುರುಕ್ಷೇತ್ರದಲ್ಲಿದ್ದು ಏನ ಮಾಡಲಿ? ಇಲ್ಲವೇ ಇಲ್ಲ.
ಹ್ಮ್
ಈ ಕುರುಕ್ಷೇತ್ರದಲ್ಲಿ ನಾನು ಯಾವ ಕಾರಣಕ್ಕೂ ನಿಲ್ಲಬಾರದು. ನಿಂತದ್ದೇ ಹೌದು ಅಂತಾದ್ರೆ ನಿಷ್ಪಾಂಡವ ಪೃಥ್ವಿಯಾಗುವುದಲ್ಲ, ಕೌರವರ ಹುಟ್ಟೇ ಇಲ್ಲ ಎನ್ನುವ ಹಾಗೆ ಮಾಡಿಬಿಟ್ಟಾರು ಪಾಂಡವರು.
ಹ್ಮ್
ಚಂದ್ರವಂಶದ ಕುಡಿಯಾಗಿ ಧೃತರಾಷ್ಟ್ರ ಭೂಪತಿಗೆ ಒಬ್ಬ ಮಗನಾಗಿ ಕೌರವ ಒಬ್ಬ ಇದ್ದ ಎನ್ನುವುದಾಗಿ ನಾಳಿನ ಪ್ರಪಂಚ ಕಾಣಬೇಕು ಅಂತಾದ್ರೆ ನಾನು ಇಲ್ಲಿಂದ ಹೋಗಲೇಬೇಕು.
ಹ್ಮ್
ಇಲ್ಲಿಂದ ಯಾರು? ಭೀಮ,
ಆ
ಭೀಮಸೇನ, ಭೀಮಸೇನ ಕೂಗ್ತಾ ಇದ್ದಾನೆ.
ಹಾ
ಇಲ್ಲ, ನಾನಿಲ್ಲಿದ್ದರೆ ಯಾವ ಕಾರಣಕ್ಕೂ ಅವನನ್ನು ನನ್ನ ಬಿಡುವವನಲ್ಲ, ಬಿಡುವವನಲ್ಲ.
ಹಾ
ಭೀಮನ ಕಣ್ಣನ್ನು ವಂಚಿಸಬೇಕು, ಕುರುಕ್ಷೇತ್ರವನ್ನ ಬಿಡಬೇಕು.
ಒಳ ಸರಿದ ಮನದಿ ಚಿಂತಿಸುತ್ತ.
ಅದನ್ನೆಲ್ಲ ಕಂಡು ಎಲ್ಲ ನೀನು ಜನರಿಯ ಒಡಲ ಹೊಕ್ಕಲು ಬಿಡ, ನಿನ್ನಯ ಉದರವನ್ನು ನಾಶೀಲಿ ಬಡದಿರುವ ಫಲಿತ.
ಜನನಿಯ ಉದರ ಭಕ್ತರು
ಬಿಡೆ
ಆನಿಂದ ಬಿಡೆ
ಬಿಡೆ ಬಿಡೆ.
ಸುಯೋಧನ ಪಾಪಿ ಕಾರಣ ಹೇಳಿ ಜನನಿಯ ಒಡಲ ಪೊಕ್ಕರು ಹಿಡಿದ ನಿನ್ನನ್ನು ಮುಕ್ಕುತ್ತೇವೆ.
ಇದನ್ನೆಲ್ಲ ಕಂಡ ಒಳ ಸರಿದ ಒಳ ಸರಿದ ಎಲ್ಲ ಪಾಪಿ ನಿನ್ನಯ ಜನನಿ ಒಡಲ ಹೊಕ್ಕರು ಬಿಡೆ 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 ಎಲ್ಲ ಪಾಪಿ. ಬಾ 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 ಬಾ. ನಿನ್ನಯ ಜನನಿ ಒಡಲ ಹೊಕ್ಕರು ಬಿಡೆ. ಇದನ್ನೆಲ್ಲ ಕಂಡ ಮರುತ ಸಂಭವನೆಂದು ಮೋದಲಿಸಿ ಬರುತ್ತಿರಲು, ಮರುತ ಸಂಭವನೆಂದು ಮೋದಲಿಸಿ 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 ಬರುತ್ತಿರಲು, ಕುರುಪತಿಯು ಭಯದೊಳತಿ ಮರುಗಿ, ಕುರುಪತಿಯು ಭಯದೊಳತಿ ಮರುಗಿ ಅತಿ ಮರುಗಿ. ಸರಿದ ಇಂದ್ರ ದಿಶಾಮುಖನಾಗಿ ಗಣನೊಳಗಿ ಚರುತಿತಾನೇಕಾಂಗಿಯಾಗಿ. ಆ
ಭೀಮಸೇನನ ಆರ್ಭಟ, ಬಬ್ಬಿಟ್ಟು ಬರುವಂತ ಭೀಮಸೇನನ ಧ್ವನಿಯನ್ನ ಕೇಳಿದಾಗಲೇ ಭೀತಿಯ ಅಲೆ ಎನ್ನುವುದು ನನ್ನನ್ನು ಮುಸುಕುವುದಕ್ಕೆ ಪ್ರಾರಂಭ ಮಾಡಿತು.
ಹ್ಮ್ ಹ್ಮ್
ತನ್ನ ಹೃದಯದ ಬಡಿತವೇ ಅರೆಗಳಿಗೆ ಸ್ತಬ್ಧವಾಯಿತೋ ಎನ್ನುವ ಹಾಗೆ ಭಾಸವಾಯಿತು. ಯಾಕೆ ಕೇಳಿದ್ರೆ, ಹದಿನಾರನೇ ದಿವಸದ ಯುದ್ಧದಲ್ಲಿ ನನ್ನ ತಮ್ಮನಾದಂತ ದುಶ್ಯಾಸನನ್ನ ಅವನ ಉದರವನ್ನ ಬಗೆದು ಕರುಳನ್ನ ಹರಿದು ರಕ್ತ ಕುಡಿದ ದೃಶ್ಯವನ್ನ ಕಂಡವನು ನಾನು.
ಹಾ ಹಾ ಹ್ಮ್ ಹ್ಮ್
ಅಂತ ಭಯಾನಕವಾದ ದೃಶ್ಯವನ್ನ ಕಂಡಂತ ಈ ಕೌರವನಿಗೆ ಇಂದು ಅದೇ ಸ್ವರ ಕೇಳಿದ ಅನುಭವ ಆಗ್ತಾ ಉಂಟು. ಹಾಗಾಗಿಯೇ ಕುರುಕ್ಷೇತ್ರವನ್ನ ಬಿಟ್ಟು ಓಡುವ ಪ್ರಯತ್ನ ಮಾಡಿದೆ.
ಹಾ
ಪೂರ್ವ ದಿಕ್ಕಿನೆಡೆಗೆ ಮುಖ ಮಾಡಿ ಹೊರಟೆ.
ಹಾ ಹಾ
ಯಾಕೆ? ಸ್ವರ್ಗಾಧಿಪತಿಯಾದಂಥ ದೇವೇಂದ್ರನ ದಿಕ್ಕು ಅದು. ಸೋಲನ್ನ ಕಂಡರು ಕೊನೆಯಲ್ಲಿ ಗೆಲುವನ್ನ ಕಾಣುವವನು ದೇವೇಂದ್ರ.
ಹಾ
ಸುಯೋಧನನ ಬದುಕಿನಲ್ಲಿ ಇಲ್ಲಿಯವರೆಗೆ ಸೋಲಾದ್ರೆ ಇಂದ್ರನ ದಿಕ್ಕನ್ನ ಹಿಡಿದ ಮೇಲಾದರೂ ನಾಳೆ ಮತ್ತೆ ನರೇಂದ್ರನಾಗಿ ಆಳುವಂತ ಯೋಗ ಬಂದರೂ ಬರಬಹುದು ಎನ್ನುವ ಕಾರಣಕ್ಕಾಗಿ.
ಹ್ಮ್ ಹ್ಮ್ ಹಾ
ಆದ್ರೆ ಖಿನ್ನ ಮಾನಸನಾಗಿ ಇತ್ತ ಬರುವಾಗ ನನ್ನೊಳಗೆ ನಾನು ಯೋಚನೆ ಮಾಡಿದ್ದು, ನಾನಿದ್ದದ್ದು ಈಗ, ಇರಬೇಕಾದದ್ದು ಈಗ.
ಹ್ಮ್ ಹ್ಮ್ ಹಾ ಪೇಳಾಲೇನಾದ ಆ ಪೇಳಾಲೇನಾದ ಛತ್ರಕಾಮರಾದಿಗಳ ಛತ್ರಕಾಮರಾದಿಗಳ ಬೀಳ್ಗೊಟ್ಟತಿ ಮುಗುಡದಿಂದ ಆ ಕಾಲು ನಡೆಯಲಿ ಹೆಣನ ಪರ್ವತವನೇರಿದು, ಕಾಲು ನಡೆಯಲಿ ಕಾಲು ನಡೆಯಲಿ ಕಾಲು ನಡೆಯಲಿ ಹೆಣನ ಪರ್ವತವ ಏರಿ,
ಯಾಕೆ
ಪರ್ವತವನೇರಿಳಿವೋ ಕಾಳೊಳಗ್ಗಳನ್ನು ನಡೆತಂದ, ಕಾಳೊಳಗ್ಗಳನ್ನು ನಡೆತಂದ. ಆ
ಅಂದಿನ ದುರ್ಯೋಧನನನ್ನು ಇಂದಿನ ದೌರ್ಭಾಗ್ಯವಂತರಾದಂಥ ಸುಯೋಧನ.
ಒಮ್ಮೆ ಕಲ್ಪನೆ ಮಾಡಿಕೊಂಡರೆ ಅಂದಿನ ಆ ಸಂತೋಷದ ವಾತಾವರಣ ಏನು, ಇಂದಿನ ಸಂತಾಪ ಮಾಡುವಂತ ವಾತಾವರಣ ಎಷ್ಟು. ಹಾಗಾದ್ರೆ ಯಾಕೀಗೆ ಯಾಕೀಗೆ ಹೇಳುವುದಕ್ಕೇನುಂಟು? ಛತ್ರ ಚಾಮರಾಧಿಗಳ ಜೊತೆಗೆ ಬೆಳಗೊಡೆಯ ಅಡಿಭಾಗದಲ್ಲಿ ವಿರಾಜಮಾನವಾಗಿ ಹಸ್ತಿನಾವತಿಯ ಪೀಠವನ್ನು ಏರಿದ ದುರ್ಯೋಧನನಿಗೆ ಸಾಮಂತರಸು ಮಕ್ಕಳೆಲ್ಲರೂ ಧೀಮಂತ ನಾಯಕರನ್ನ ಕಾಣುವುದಕ್ಕಾಗಿ ಬಂದು ಕಪ್ಪ ಕಾಣಿಕೆಗಳನ್ನ ಪದಮೂಲಕ್ಕೆ ಸುರಿದು ಮುತ್ತಿನ ಮುಕುಟವನ್ನ ಚಾಚುತ್ತಾ ಇದ್ದಿದ್ರು. ಆ ಸಂಭ್ರಮದಲ್ಲಿಯೇ ಇದ್ದ ಸುಯೋಧನ ಸಿಂಹಾಸನದಿಂದ ಇಳಿದು ಮನೆಗೆ ಹೊರಟನಂತಾದ್ರೆ ಹೋಗುವುದಕ್ಕೆ ರತ್ನ ಖಚಿತವಾದದ್ದು. ಬರುವಾಗಲೂ ಹಾಗೆ ಮುತ್ತಿನ ಮಣಿಗಳ ಮೇಲೆ ಕಾಲನ್ನಿಟ್ಟು ಬರುತ್ತಾ ಇದ್ದವನು. ಅಕ್ಕಪಕ್ಕದಲ್ಲಿದ್ದಂತ ಸಖಿವೃಂದದವರಾಗಲಿ ಸೇವಕ ವೃತ್ತಿಯವರಾಗಲಿ ಎಲ್ಲಿ ನಿಂತು ದುರ್ಯೋಧನನಿಗೆ ನೋವಾಗಬಾರದು ಎನ್ನುವ ಕಾರಣಕ್ಕಾಗಿ ಚಾಮರವನ್ನ ಬೀಸುವರದೆಷ್ಟು ಮಂದಿ. ಆದ್ರೆ ಇವತ್ತಿನ ದಿವಸ ಅಂದು ಮುತ್ತಿನ ಮಣಿಯ ಮೇಲೆ ನಡೆದಂತ ದುರ್ಯೋಧನನ ಕಾಲೆನ್ನುವುದು ಇವತ್ತು ಮೂಳೆಯ ಮೇಲೆ ನಡೆಯಬೇಕಾದ ಪರಿಸ್ಥಿತಿ ಬಂದೊದಗಿತು. ಹಾಗಾಗುವರೇ ಕಾರಣ ಏನು ಎನ್ನುವ ಹಾಗೆ ಯೋಚಿಸಿದಾಗ ನನ್ನದೇ ಸಂಕಲ್ಪ, ಧರಣಿಯ ಪಾರ್ಥಿವರು ಸೋತ ಮೇಲೆ ಅರಿಗಳ ತುರದಿ ಜಯಿಸಿಕೊಳ್ಳುವುದು ಧರ್ಮ ಎನ್ನುವ ಹಾಗೆ ದುರವೀಳ್ಯವನ್ನು ಕೊಟ್ಟವನು ನಾನು. ಅಂದು ನಾನು ಮಾಡಿದ ಒಂದೇ ಒಂದು ಪ್ರತಿಜ್ಞೆಯಿಂದಾಗಿ ಇಂದು ನನ್ನವರೆಲ್ಲರನ್ನ ಕಳೆದುಕೊಂಡು ಏಕಾಂಗಿಯಾಗಿ ಸಂಚಾರ ಮಾಡಬೇಕಾದ ಪರಿಸ್ಥಿತಿ ನನಗೆ ಬಂದೊದಗಿತು. ಇದ್ದವರಾದ್ರು ಯಾರು? ಇಚ್ಛಾಮರಣಿಗಳಾದಂಥ ಆಚಾರ್ಯ ಭೀಷ್ಮಾಚಾರ್ಯರು, ಉಭಯ ಕುಲಕ್ಕೂ ಗುರುಗಳಾದಂಥ ಗುರು ದ್ರೋಣಾಚಾರ್ಯರು, ಭಾವ ಜಯದ್ರಥ, ತಮ್ಮ ದುಶಾಸನ, ಮಿತ್ರ ಕರ್ಣ, ಮಾವ ಶಲ್ಯಭೂಪತಿ, ಇವರೆಲ್ಲರಿಂದಲೂ ಸೇವೆಯನ್ನ ಮಾಡಿಸಿಕೊಳ್ಳುವಂತ ಸರ್ವ ಸ್ವತಂತ್ರ ನನ್ನ ಪಾಲಿಗಿದ್ದಾಗಲೂ ಸಂಭ್ರಮದಿಂದ ಅವರನ್ನ ನಾನು ಸೇವಕ ಎನ್ನುವ ಹಾಗೆ ಕಾಣಿಕೊಳ್ಳದೆ ನನ್ನ ಅಂದುಗಳು ನನ್ನ ಬಂಧುಗಳು ನನ್ನವರು ಎನ್ನುವ ಹಾಗೆ ಅವರನ್ನ ಸೇರಿಕೊಂಡೆ. ಅವರೆಲ್ಲರ ಬಲ ಇದ್ದರೂ ನನಗೆ ಗೆಲ್ಲುವುದಕ್ಕಾಗಲಿಲ್ಲ. ಯಾಕೆ? ಯಾವ ಬಲ ಇದ್ದರೆ ಏನು ಪ್ರಯೋಜನ?
ಎನಿತು ಬಲವಿರಲು ಮತ್ತೆನಿತು ಸಂಪದವಿರಲು, ಎನಿತು ಬಲವಿರಲು ಮತ್ತೆನಿತು ಸಂಪದವಿರಲು, ಎನಿತು ಭಟರಿರಲು ಮುದದಿಂದ, ಎನಿತು ಭಟರಿರಲು ಮುದದಿಂದ, ಎನ್ನುವುದೇನೈ ದೈವ ಬಲವಿಲ್ಲ ಅದುರಿಂದ, ಇನಿತಾದು ದರಸ ಕೇಳಿಂದ.